ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ಅಣ್ಣ, ನನ್ನೊಂದು ಹಿಂಗಡೆ ಭಾಳ ಸಲ.
ಹಿಂಗೆ ಹಿಂಗೆ ಕೆಳಗಿಂದ ಹಿಡಿಬೇಕು, ಹಿಂಗೆ ಅಂದ್ರೆ ಬರೋದು. ಹಿಂಗೆ ಹಿಡೀರಿ, ಹಿಂಗೆ ಹಿಡೀರಿ.
ಸರ್, ಜನಸ್ಪಂದನ ಕಾರ್ಯಕ್ರಮ ನಡೆದು ಹೆಂಗೆ ಅನ್ಸುತ್ತೆ ನಿಮ್ಮ ಕಾರ್ಯಕ್ರಮ ಬಗ್ಗೆ? ಏನೈತಿ ಒಪಿನಿಯನ್ ಏನು?
ಸರ್, ಇವತ್ತು ರಾಯಬಾಗ್ ತಾಲೂಕಾ ಮಟ್ಟದ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮ ಮಾಡತ್ತಾರೋ. ಇದು ಯಾವುದೇ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ಅಂದ್ರೆ ಹೆಂಗೆ ಜನರಿಗೆ ಆಯಾ ಇಲಾಖೆಗೆ ಸಂಬಂಧಪಟ್ಟಂಗೆ, ಆ ಊರಿಗೆ ಸಂಬಂಧಪಟ್ಟಂಗೆ ಯಾವ್ದಾರ ಅನ್ನೋ ಒಬ್ಬೊಬ್ರನ್ನ ಕರೆದು ಮಾತಾಡ್ಸ್ಬೇಕು. ಇಲ್ಲಿ ಜನ ಮರಳು ಜಾತ್ರೆ ಮರಳು ಮರಳು ಅನ್ನೋ ಥರ ಇಲ್ಲಿ ಒಬ್ಬರ ಮ್ಯಾಗ ಒಬ್ರು ಬಿದ್ದ ಡಿ ಸಿ ಅವ್ರಿಗೆ ಮನವಿ ಕೊಡತ್ತಾರ ಜಿಲ್ಲಾಧಿಕಾರಿಗಳಿಗೆ. ಅವ್ರ ಮನವಿ ಏನು ಕೊಡತ್ತಾರ ಅನ್ನೋದು ಜಿಲ್ಲಾಧಿಕಾರಿಗಳಿಗೆ ಕೇಳ್ಸತ್ತಿಲ್ಲ ಮತ್ತು ಜಿಲ್ಲಾಧಿಕಾರಿಗಳು ಏನು ಹೇಳತ್ತಾರ ಅನ್ನೋದು ಪಬ್ಲಿಕ್ಕಿಗೂ ಕೇಳ್ಸತ್ತಿಲ್ಲ. ಈ ರೀತಿ ಆಗೋದ್ರಿಂದ ಸಮಸ್ಯೆಗಳು ಹೆಂಗೆ ಬಗೆಹರಿತಾವು? ಇವರ ಜಿಲ್ಲಾಧಿಕಾರಿ ಜನರ ಕಡೆ ಅಂದಂಗೆ ಮಾತಾಡ್ತಾರೆ, ಇವ್ರು ಯಾವ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಕೊಡತ್ತಾರೋ ಮತ್ತು ಜನರಿಗೆ ಇದರಿಂದ ಪರಿಹಾರ ಆಗತ್ತಿಲ್ಲ ಅನ್ನೋದು ನಮಗೆ ಗೊತ್ತಾಗಲ್ದು ಸರ. ಮತ್ತು ಪಬ್ಲಿಕ್ ಭಾಳ ಬಂದೈತಿ, ಆದರೆ ಅದ್ರ ತಕ್ಕಂಗೆ ಡಿ ಸಿ ಅವ್ರಿಗೆ ಕ್ವಶನ್ ಕೇಳ್ಬೇಕಾದ್ರೂ ಇವರು ಪಬ್ಲಿಕ್ ಕಡೆ ಒಂದು ಮೈಕ್ ಇಲ್ಲ. ಡಿ ಸಿ ಅವರು ಏನು ಹೇಳತ್ತಾರ ಅನ್ನೋದು ಅವ್ರು ಕೇಳಿಸ್ಕೊಂತ ಚಲೋ ಇದನ್ನೂ ಇಲ್ಲ ರೀ ಸದ್ಯ.
ಸರ್, ನೀವು ಯಾವ ಸಮಸ್ಯೆ ಕೇಳಬೇಕಂತ ಬಂದಿದ್ರಿ?
ಸರ್, ನಾವು ನಮ್ಮ ಹಾರುಗೇರಿ ಊರಿಗೆ ಸಂಬಂಧಪಟ್ಟಂಗೆ, ನಮ್ಮ ತ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಸಾರ್ವಜನಿಕವಾಗಿ ಒಂದೆರಡು ಪ್ರಶ್ನೆಗಳು ಕೇಳಕ್ಕೆ ನಾವು ಡಿ ಸಿ ಸಾಹೇಬ್ರ ಕಡೆ ಬಂದಿದ್ದೆವು. ಇಲ್ಲಿ ಜನ ನೂಕು ನುಗ್ಗಲು ಮಾಡೋದು ನೋಡ್ರೆ ನಮ್ಗೆ ಆ ಪ್ರಶ್ನೆಗಳು ಹೆಂಗೆ ಕೇಳ್ಬೇಕು ಅನ್ನೋದು ಸಹಿತ ತಿಳಿವಲ್ತಾಗೈತ್ರಿ ಸರ್.
ಈಗ ನಿಮ್ಮ ಅನಿಸಿಕೆ ಏನೈತ್ರಿ?
ಇಲ್ಲಿ ಈಗ ನೀವು ಏನು ಕೇಳಿದ್ರಿ ಮತ್ತು ಅವ್ರು ಏನು ಹೇಳಿದ್ರು? ನೀವು ಯಾವ ಒಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಬಂದಿದ್ರಿ ಕೇಳ್ಬೇಕಂತ ಹೇಳಿ?
ಸರ್, ನಮ್ಮ ಒಂದು ಮೂರು ಇಲಾಖೆಗೆ ಸಂಬಂಧಪಟ್ಟದ್ದು ಅದಾವ್ರಿ ಸರ್. ಒಂದನೇದ ರೇಷನ್ ಕಾರ್ಡದ ಸಮಸ್ಯೆ ಭಾಳ ಐತ್ರಿ ನಮ್ಮ ತಾಲೂಕದಾಗ. ಯಾವ ಹೊಸ ರೇಷನ್ ಕಾರ್ಡ್ ಆಗತ್ತಿಲ್ಲ ಮತ್ತು ಹೊಸ ರೇಷನ್ ಕಾರ್ಡ್ದಾಗ ಸೇರ್ಪಡೆಗಳು ಆಗತ್ತಿಲ್ಲ. ಮತ್ತು ಅದು ಯಾವಾಗ ಚಾಲು ಆಗ್ತೈತಿ, ಯಾವಾಗ ಬಂದ್ ಆಗ್ತೈತಿ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗತ್ತಿಲ್ಲ. ಅಧಿಕಾರಿಗಳಿಗೆ ಗೊತ್ತಿರ್ತೈತಿ, ಮೋಸ್ಟ್ಲಿ ತಲಾಟೆ ಅವ್ರಿಗೆ ಗೊತ್ತಿರ್ತೈತಿಲ್ಲ, ಗೊತ್ತಿಲ್ಲ. ಅಂಥವು ಕೇಳ್ಬೇಕಂತ ನಾವು ಬಂದಿದ್ದೆವು. ಎಲ್ಲರೂ ಅವ್ರವ್ರ ವೈಯಕ್ತಿಕ ಸಮಸ್ಯೆಗಳು ಹಿಡ್ಕೊಂಡು ಬಂದಾರು, ಸಾರ್ವಜನಿಕ ಸಮಸ್ಯೆ ಹಿಡ್ಕೊಂಡು ನಾವು ಬಂದೆವು. ನಮ್ಮಂಥವ್ರಿಗೆ ಇಲ್ಲಿ ಕೇಳುವಂಥ ಅವಕಾಶ ಸಿಗಲಿಲ್ಲ ಸರ್. ಇನ್ನು ಎರಡನೇದು ಹಾರುಗೇರ್ಯಾಗ ಫುಟ್ಪಾತ್ ಸಮಸ್ಯೆ ಐತ್ರಿ ಸರ್.
ಇಂಥ ಇವ್
ಹಾರುಗೇರಿ ಊರಾಗ ಅಲ್ಲಿ ಹೈವೇ ಹೈದ್ರಿಂದ ಹಾರುಗೇರ್ಯಾಗ ಫುಟ್ಪಾತ್ ಇಲ್ಲ. ಅದನ್ನು ಫುಟ್ಪಾತ್ ಮಾಡಿ ಕೊಡ್ರಿ ಅಂತೇಳಿ ಅದನ್ನು ಕೇಳಕ್ಕೆ ಬಂದಿದ್ದೆವು. ಅದನ್ನು ಇಲ್ಲಿ ಕೇಳುವಂಥ ಅವಕಾಶ ನಮಗೆ ಸಿಗಲಿಲ್ಲ. ಇನ್ನು ಮೂರನೇದ್ರ ಸರ್, ಮೂರನೇದು ಏನಾಗೈತೆ ಅಂದ್ರೆ ಇಲ್ಲಿ ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಸಂಘಗಳು ಭಾಳ ಆಗ್ಯಾವ. ಯಾವಾಗ ನೋಡ್ತೀವಿ ನೋಡು, ಯಾವ ಅಧಿಕಾರಿಗಳು ಆಫೀಸ್ನಾಗ ಇರಂಗಿಲ್ಲ ಸರ. ಆಮೇಲೆ ಶಾಲಾ ಶಿಕ್ಷಕರುಗಳು ಅವ್ರವ್ರ ಸಂಘಗಳು ಮಾಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾರೆ. ಮತ್ತು ಶಾಲೆಗೆ ಹೋಗುವಂಥ ಇವ್ರು ಮಗ ಸರಿಯಾಗಿ ಹೋಗಿ ಕೆಲಸ ಐತಿಲ್ಲ. ಎಲ್ಲಿ ಹೋದ್ರೂ ಅಲ್ಲಿ ಸಂಘ ಐತಿ, ಅಲ್ಲಿ ಕಾರ್ಯಕ್ರಮ ಐತಿ, ಅಲ್ಲಿ ನಿರೂಪಣೆ ಐತಿ, ಇದನ್ನ ಮಾಡೋದಾದ್ರೆ ಮಕ್ಳಿಗೆ ಇವ್ರು ಏನು ಕಲಿಸ್ತಾರೋ ಅದನ್ನೊಂದು ನಮ್ಮ ಪ್ರಶ್ನೆ ಇತ್ತು. ಅದನ್ನ ಕೇಳಕ್ಕೆ ಬಂದಿದ್ರು, ಅದನ್ನು ಕೇಳಕ್ಕೆ ನಮ್ಗೆ ಅವಕಾಶ ಸಿಗಲಿಲ್ಲ
ಈ ಕರೆ ಕೊನೆಯದಾಗಿ ನೀವು ಕೇಳ್ಬೋದಿತ್ತಲ್ಲ, ಯಾವ್ದಾದ್ರು ಒಂದು ಪ್ರಶ್ನೆಯನ್ನ ಡಿ ಸಿ ಸಾಹೇಬ್ರಿಗೆ ಕೇಳ್ಬೋದು.
ಸರ್. ಡಿ ಸಿ ಸಾಹೇಬ್ರಿಗೆ ಕೇಳ್ಬೋದಿದ್ರೆ ಅಲ್ಲಿ ನಮ್ಗೆ ಹೋಗುವಂಥ ಅವಕಾಶ ಸಿಗುತ್ತೆ. ಯಾಕಂದ್ರೆ ಜನ ನೂಕ್ ನೂಕ್ಲು ಮಾಡತ್ತಾರ. ಅದನ್ನ ಸಿಸ್ಟಮೆಟಿಕ್ ಆಗಿ ಒಬ್ಬ ಒನ್ ಬೈ ಒನ್ ಒಬ್ಬರು ಬಿಟ್ಟರೆ ನಡೀತಿದ್ರೆ. ನೀವು ಅರ್ಜಿ ಕೌಂಟರ್ದಾಗ ಕೊಟ್ಟು ಬಂದು ಅಲ್ಲಿ ಮಾತಾಡ್ರಿ ಅಂತ ಹೇಳತ್ತಾರ. ನಾವು ಅರ್ಜಿ ತಂದಿಲ್ಲ. ನಾವು ಹಿಂಗೆ ಜನಸ್ಪಂದನ ಕಾರ್ಯಕ್ರಮ ಐತಿ ಅಂತೇಳಿ ಈಗ ಒಂದು ಗಂಟೆಯಿಂದ ಗೊತ್ತಾಗಿತ್ತು, ನಾವು ಬಂದಿದ್ದೆವು. ಇಲ್ಲಿ ಜನ ನೂಕು ನುಗ್ಗಲು ಇರೋದನ್ನ ನೋಡಿ ನಮ್ಗೆ ಜಿಲ್ಲಾಧಿಕಾರಿಯವ್ರ ಜೊತೆ ಮಾತಾಡೋಕ್ಕಾಗಲಿಲ್ಲ.